ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಿದ್ರಾವಸ್ಥೆಯಲ್ಲಿ ಕಾಣುವ ಪ್ರತಿಯೊಂದು ಕನಸುಗಳಿಗೂ ಅದರದೇ ಆದ ಅರ್ಥವಿರುತ್ತದೆ. ಆ ಕನಸುಗಳು ನಮ್ಮ ಜೀವನದಲ್ಲಿ ಮುಂಬರುವ ಒಳ್ಳೆಯ ಮತ್ತು ಕೆಟ್ಟ ಸಮಯಗಳ ಸೂಚನೆಯನ್ನು ನೀಡುತ್ತದೆ. ಇಲ್ಲಿ ಕೆಲವೊಂದು ಕನಸುಗಳ ಕುರಿತು ಹೇಳಲಾಗಿದ್ದು, ಈ ಕನಸುಗಳು ನಮ್ಮ ಮುಂಬರುವ ಜೀವನ ರಾಜಯೋಗ ಕುರಿತು ಹೇಳುತ್ತದೆ. ಇಂತಹ ಕನಸುಗಳು ಬಿದ್ದರೆ ನಿಮ್ಮ ರಾಜಯೋಗ ಪ್ರಾರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಕನಸಿನಲ್ಲಿ ಹಸಿರು ಮರ, ಸಸ್ಯಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ಶುಭ ಕನಸುಗಳಲ್ಲಿ ಇಂತಹ ಕನಸುಗಳು ಕೂಡ ಶುಭ ಸೂಚನೆಯನ್ನು ನೀಡುವಂತಹ ಕನಸಾಗಿದೆ. ನೀವು ಕನಸಿನಲ್ಲಿ ಹಸಿರು ಬಣ್ಣದ ಹೂವುಗಳನ್ನು ನೋಡಿದರೆ ಅಥವಾ ಹಸಿರು ಮರಗಳನ್ನು ಅಥವಾ ಸಸ್ಯಗಳನ್ನು ಅದನ್ನು ಶುಭ ಕನಸು ಎಂದು ಹೇಳಲಾಗುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸು ಬಿದ್ದರೆ ಅದು ನಮಗೆ ಸಂತೋಷವನ್ನು, ಸಮೃದ್ಧಿಯನ್ನು ಮತ್ತು ಪ್ರಗತಿಯನ್ನು ಸೂಚಿಸುವಂತಹ ಕನಸಾಗುತ್ತದೆ. ಇಂತಹ ಕನಸುಗಳು ಮುಂಬರುವ ದಿನಗಳಲ್ಲಿ ನಾವು ಹಣಕಾಸಿನ ಲಾಭವನ್ನು ಪಡೆದುಕೊಳ್ಳುವುದರ ಬಗ್ಗೆ ಹೇಳುತ್ತದೆ. ಕನಸಿನಲ್ಲಿ ದೇವಸ್ಥಾನ ಮತ್ತು ಉರಿಯುವ ದೀಪ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಾವು ದೇವಸ್ಥಾನವನ್ನು ನೋಡುವುದು ಅಥವಾ ಉರಿಯುವ ದೀಪವನ್ನು ನೋಡುವುದು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನಗಳಲ್ಲಿ ಅಥವಾ ದೀಪಗಳಲ್ಲಿ ದೈವಿಕ ಶಕ್ತಿ ರೂಪವಾಗಿದೆ. ಇಂತಹ ಕನಸು ಬಿದ್ದರೆ ಸದ್ಯದಲ್ಲೇ ನಿಮಗೆ ರಾಜಯೋಗ ಪ್ರಾರಂಭವಾಗಲಿದೆ ಎಂದರ್ಥ. ಇದು ಧನಾಗಮನ ಅಥವಾ ರಾಜಯೋಗದ ಸೂಚನೆಯಾಗಿದೆ. ಕನಸಿನಲ್ಲಿ ಹಸು ಮತ್ತು ಕರುಗಳನ್ನು ಒಟ್ಟಿಗೆ ನೋಡುವುದು. ಮುಂಜಾನೆಯ ಕನಸುಗಳನ್ನು ಅತ್ಯಂತ ಶುಭವೆನ್ನುವ ನಂಬಿಕೆ ನಮ್ಮ ಧರ್ಮದಲ್ಲಿದೆ. ಅಷ್ಟೇ ಮಾತ್ರವಲ್ಲ, ಮುಂಜಾನೆಯ ಕಣ್ ಕಂಡ ಕನಸುಗಳು ಶೀಘ್ರದಲ್ಲೇ ನನಸು ಆಗುತ್ತದೆ ಎನ್ನಲಾಗುತ್ತದೆ. ಮುಂಜಾನೆಯೇ ನಾವು ನಮ್ಮ ಕನಸಿನಲ್ಲಿ ಹಸು ಮತ್ತು ಕರು ಒಟ್ಟಿಗೆ ನೋಡಿದರೆ ಅದು ಅದೃಷ್ಟದ ಸಂಕೇತವನ್ನು ಸೂಚಿಸುತ್ತದೆ. ಇಂತಹ ಕನಸುಗಳು ನಮಗೆ ಧನಲಾಭವಾಗುವ ಮುನ್ನ ಬೀಳುತ್ತದೆ. ಹಸುವನ್ನು ಗೋಮಾತೆ ಎಂದು, ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂತಹ ಕನಸುಗಳು ಲಕ್ಷ್ಮೀ ದೇವಿಯ ಆಗಮನವನ್ನು ಸೂಚನೆಯಾಗಿದೆ. ಕನಸಿನಲ್ಲಿ ಚಿನ್ನಾಭರಣಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ಚಿನ್ನ ಅಥವಾ ಚಿನ್ನದ ಆಭರಣಗಳನ್ನು ನೋಡುವುದು ತುಂಬಾ ಶುಭವೆಂದು ಹೇಳಲಾಗುತ್ತದೆ. ಚಿನ್ನಾಭರಣಗಳ ಕನಸು ನೀವು ಶೀಘ್ರದಲ್ಲೇ ಅಧಿಕ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂಬುದರ ಸೂಚನೆಯಾಗಿದೆ. ಇಂತಹ ಕನಸು ಬಿದ್ದವರಿಗೆ ಉದ್ಯೋಗದಲ್ಲಿ, ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮದಲ್ಲಿ ಲಾಭವನ್ನು ಹೆಚ್ಚಾಗುವುದು. ಕನಸಿನಲ್ಲಿ ನೀರು, ಜಲಪಾತವನ್ನು ನೋಡಿದರೆ ಏನೆಂದು ಸೂಚಿಸುತ್ತದೆ ಎಂದು ತಿಳಿಯೋಣ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ನೀರನ್ನು ನೋಡುವುದು ಅಥವಾ ಜಲಪಾತವನ್ನು ನೋಡಿದರೆ ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ನೀರು ಅಥವಾ ಜಲಪಾತದ ಕನಸು ಬಿದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ ಎಂಬುದಾಗಿದೆ. ನೀವು ಹಣ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸುತ್ತದೆ. ಈ ಕುರಿತು ಹೇಳಿರುವ ಎಲ್ಲ ರಾಜಯೋಗದ ವಿಷಯಗಳು ಮತ್ತು ರಾಜಯೋಗದ ಕನಸುಗಳ ಬಗ್ಗೆ ಹಲವು ವಿವಿಧ ಮಾಧ್ಯಮಗಳಿಂದ ಸಂಗ್ರಹಿಸಲಾಗಿದೆ. ಹಲವು ವಿಷಯಗಳನ್ನು ನಿಮಗೆ ಹೇಳಿದ್ದೀನಿ ಅಂತ ತಿಳ್ಕೊಳ್ತೀನಿ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಹಲವು ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. Thank you for watching. Bye bye.